Terima kasih telah menonton! ಅಲ್ಲಿ <laughs> يلا ڪري ٿي بددي بلي ماڙي به گهتو نم لڪا ماڙي ڏنو ري چا سڪرو ماڙي ڏنو هي نڳا مارڪا سواني بڙي اڏي سار پانا پاني کو ٿيڪا نان اڏني سڪتوا بني پخ سريش رڪيش دس اڏي بس پات مارڪا بابا ٿنگا ٿا ڏاڻا سئي پرٿڪن ڏنڌن ڏڪا ونيام گودا وڏياها मतने के लिए शालिमान से पीड़ित होता है हर के जांगर मानेला से प्रभाव ऋषि समलोक मध्यस्थ मतलब में करार शासुनाम से मतलब वो सराय में ऋषि का तो जैसन ऋषि स्तायम श्रीदों में मां गोत्रों दोसर से जुमान से आमिर नाथ नाम ऋषि से दर्मा कंसाया हार तो यह बताओ कि ना�

महालक्ष्मी महेश्वरी शारदा भुवनेश्वरी धनंते सौभाग्य वायुकृत दधात मे धन धान्य पशु बहुत कीर्तभ शत संवत्सर

ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ ಜ್ಯೋತಿಯ ಬಲದಿಂದ ತಮಂಧದ ಕೇಳು ನೋಡಯ್ಯ ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಿಯ ಪರುಷರ ಬಲದಿಂದ ಕಾರ್ಯಕ್ರಮವನ್ನ ಕೊಡ್ತಾ ಇದ್ದಾರೆ ಈ ಊರಿನ ಭಾಗ್ಯವೆಂದೇ ನಾವು ಭಾವಿಸಬೇಕು ಹಾಗಾಗಿ ಜ್ಯೋತಿಯನ್ನ ಬರೆದಿದಂತಹ ಮಾನ್ಯ ಶಾಸಕರಿಗೂ ಹಾಗೂ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಾನು ವಂದನೆಗಳನ್ನ ಕಕಡವನ್ನ ಲೋಚನ ಕಕಡವನ್ನ ಉತ್ಜೀವನ ಕಾರ್ಯಕ್ರಮಕ್ಕೆ ಹಾಯ್ದು ದ್ವಾಕ್ಷಿಕರಿಗೆ ಮತ್ತು ಮನ್ನೈಗೆ ಮುಂಬಾರ್ಕಾದಂತಹ ಎನ್ಇಸಿಎಸ್ ಬಗ್ಗೆ 2 ತರೌನ್ ಬಯ್ತೈನೆ ಅಮೇರಿಕಾದೇ ನಮ್ಮ ಪ್ರಕಾಶ್ ಸರ್ ಅವರು ಬಂದಿದ್ದಾರೆ ಅವರು ಕ್ಲೌಡ್ ಟೌನ್ ಬಯ್ತೈನೆ ಅತಿಗಿರಿ ಟಿಎಮ್ ಉಂಫನೆಗಡೋರಿ ಸರ್ ಕನ್ಫರೆನ್ಸ್ ಗೆ ಸೈ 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 ಬರಪಾ

ಉದ್ಯೋಗಕ್ಕಾದ್ರೆ ಮುಡಿ ನೋಡ್ತಾರೆ ಅವ್ರಿಗೂ ಸ್ವಾಗತವನ್ನಿಸ್ತೀನಿ ಮುಳಿನಿಟ್ಟಿ ಅವ್ರು ಬಂದಿದ್ದಾರೆ ಹಾಗೆ ಇಲ್ಲಿ ಏನು ಗ್ರಾಮ ಪಂಚಾಯತಿಯ ನೂತನ ಕತ್ತಿನ ಕುರಿತು ಮಾತಾಡಬೇಕು ಅಂತ ಅವರ ಕಳಕಳಿಯ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ ये पता है नीचे पता है ये लोग तो ये चलेंगे हां वो ये सब ले ना के नीचे पता है